ನನ್ನ ಕತೆ ಏನಿದು? ನಮ್ಮ ಮನ್ಯಾಗ ಯಾರು ಒಪ್ಪಲ್ರಲ್ಲ ನನ್ನ ಮದುವೆಗೆ. ಹಾಂ, ನಮ್ಮ ಮಾವನ ಮದುವೆ ಐತೀನಿ ಅಂದ್ರು ಕೇಳೋಲ್ರು. ಹೋಗಿ ಹೋಗಿ ಆ ದಡಿ ದ ನಾನೇನು ಮದುವೆ ಆಗ್ಬೇಕಾ ನಾನು? ಎಂಥ ಪರಿಸ್ಥಿತಿಯಪ್ಪ ನನಗೆ. ನಮ್ಮಪ್ಪ ಹೇಳೋದು ಮಾತು ಕೇಳೋಲ್ಲ, ನಮ್ಮವ್ವ ಹೇಳೋದು ಮಾತು ಕೇಳೋಲ್ಲು. ನನಗೆ ವನವಾಸ ವನವಾಸ ಆದಂಗೆ ಆಗ್ಬಿಟ್ಟೈತೆ.
ಅಲ್ಲ ಕಣೆ, ಆ ಆಕಾಶನ ತಲೆ ಮೇಲೆ ಬಿದ್ದವ್ರ ಹತ್ರ ಕುಂತಿಲ್ಲ, ಏನಾಗೈತಿ ನಿನ್ಗ? ಏನಾಗೈತಿ? ಆ ಏನು ನಾವೇ ನೋಡ್ತಕ್ಕ ಮದುವೆ ಆಗಕ್ಕಿಲ್ಲ ಏನೋ ನೀನು? ಹಾಂ, ನಿಮ್ಮ ಮಾವನವ್ರು ಬರ್ತಾರೆ, ನಿಮ್ಮ ಅತ್ತೆ ಬರ್ತಾರೆ, ಬೇಸ್ ಹೋಗಿ ರೆಡಿ ಆಗೋಗು, ಹೋಗಿ ಸೀರೆ ಉಟ್ಕೊಂಡ್ ಬರೋಗ, ಒಳ್ಳೆ ಸುಪ್ನಾತ್ ಕಿತ್ತಿ ಕುತ್ತ ಕುತ್ಕೋಬೇಡ.
ಅಲ್ಲ ಕಣಪ್ಪಯ್ಯ, ನನ್ನ ಮ್ಯಾಗ ನಿಂಗೆ ಯಾಕಪ್ಪ ಇಷ್ಟೊಂದು ಕೋಪ, ಯಾಕಪ್ಪ ಹಿಂಗೆ ಆಡ್ತಿ? ನನಗೂ ಇಲ್ಲ, ನನ್ಗೆ ಅವ್ನು ಕಂಡ್ರೆ ಇಷ್ಟ ಇಲ್ಲಕ್ಕಪ್ಪ, ನಂಗೆ ಅವ್ನು ಕಂಡ್ರೆ ಇಷ್ಟ ಇಲ್ಲಕ್ಕಪ್ಪ. ನೀನಾದ್ರೂ ಒಪ್ಕೊಂಡ್ಬಿಡ್ತಿದ್ದೇನೆ, ಡುಮ್ ಡುಮ್ಮಕ್ಕಿರ ಹೆಂಡತಿ ಸಿಕ್ಬಿಟ್ಟಿದ್ರೆ ನಂಗೆ ಬ್ಯಾಡಕಪ್ಪ ಅವನು, ಬ್ಯಾಡಕಪ್ಪ.
ರೂಪಮ್ಮವ್ರು ಹಾಂ ಮತ್ತೆ ಹಾಂ ಸಾವುಕಾರರು ಇದು ಗೌಡ್ರು ಬರೋ ಟೈಮ್ ಆಯ್ತು ಹೋಗಂತ ಹೇಳಿದ್ದು, ಬೊಗಳಿದ್ದು ನನ್ಗೆ ಆಗ್ಲೆಲ್ಲ ತಲೆಗೆ ಇಡಿಸ್ಬೇಡ ಹೋಗಂತ ಹೇಳಿದ್ದು. ಗೌಡ್ರನಾರು ಬಂದ್ರೆ ನಮ್ಮ ಅಂತನೇ ಏನಾಗಬೇಕು, ನನ್ನ ಬಗ್ಗೆ ಹೆಂಗೆ ಆಡ್ಕೋಬೇಕು? ಹಾಂ ನೋಡು, ಹಾಂ ಈ ಪೊಲೀಸಪ್ಪನ ಹೆಡ್ತಿ ಮಾ ಇದು ಪೊಲೀಸಪ್ಪನ ಮಗಳು ಅವ್ರ ಮಾತಾ ಕೇಳಲ್ಲ ಪೊಲೀಸಪ್ಪಂದು, ಇನ್ನೇನೋ ಇದು ಸಂಭಾಳಿಸೋದು ಊರಾಗೆಲ್ಲ ಅಂತೇಳಿ ನನ್ನ ಆಡ್ಕಂತಾರೆ, ಹೋಗಿ ಹೋಗಂತ ಹೇಳಿದ್ದು.
ಯವ ಯವ ಇವಳು ಇನ್ನೂ ರೆಡಿ ಆಗಿಲ್ವೇ? ಹಾಂ, ಅಮ್ಮವ್ರು ಬಂದು ಹೊರಗೆ ನಿಂತವ್ರ ಆಗ್ಲಿಯೇ. ಏ ಹೋಗಮಿ, ಹೋಗಿ ರೆಡಿ ಆಗಿ ಬರಕು, ಸೀರೆ ಹುಟ್ಟಿಸ್ಕೊಡ್ತೀನಿ ನಡಿ. ನೋಡಿ ಅಂತ ಬೊಗಳಿದ್ದು ಇಲ್ಲ, ಮುಂದೆಲ್ಲ ತರದು ಕೈಯಾಗ ಕೊಟ್ಬಿಡ್ತೀನಿ ನಡಿಯೇ. ಎಷ್ಟು ಸರಿ ಬೊಗಳದೆ ನಿನ್ಗೆ, ನಡಿಯೇ. ಒಯ್ತೀನಿ ಒಯ್ಕಂಬಡ, ನೀನು ತಾಯಿಯಾಗಿತ್ಕೊಂಡು ಎಂತ ಬುದ್ಧಿ ಕಲ್ತಿಯತ್ತು. ಹ್ಞೂ, ನಿಮ್ಮನ್ನೆಲ್ಲ ಅಪ್ಪ ಅವ್ವ ಅನ್ನಕ ನನಗೆ ನನ್ನ ಜೀವನನೇ ಹಿಂಗೆ ಆಗ್ಬಿಡ್ತು, ನರ್ಕ ನರ್ಕ ಮಾಡ್ಬಿಡ್ತೀರಿ. ಸರಿ ಇರ್ರಿ, ಒಯ್ತೀನಿ, ಯಾಕಂಗೆ ಒಯ್ಕಂತೀರಿ?
ಏಯ್ ಆ ಕಡೆ ತಿರ್ಕೊಂಡು ಏನು ನೋಡ್ತಿದ್ದೀವಿ, ಹೋಗ ಪಟ ಪಟ ಹೋಗಿ ಅವಳನ್ನ ರೆಡಿ ಮಾಡಿ ಕರ್ಕೊಂಬರೋಕು. ಹಾಂ ಆಮ್ಯಾಗ ಗೌಡ್ರು ನನಗೆ ಹೋಗಿದ್ದಾರೆ, ರೂಪಮ್ಮರು ಬಿಡುದು ನಮ್ಮನ್ನ ಅಮ್ಮರು ಸುಮ್ಮನೆ ಹೋಗಿದ್ದಾರೆ, ಯಾಕಸ್ ಮಕ್ಕ ಹೋಗಿ ಹೋಗು.
ಹ್ಞೂ ಸರಿ ಇರು, ಹೋಗಿ ರೆಡಿ ಮಾಡ್ಕೊ ಕರ್ಕೊ ಬರ್ತೀನಿ. ಅಷ್ಟೊಳಗೆ ಇಲ್ಲಿ ಕುಂದ್ರಿಸ್ರು. ಹ್ಞೂ, ಇಲ್ಲೇ ಇದ್ರ ಮ್ಯಾಗಿ ಇಲ್ಲ ಚೇರ್ ತಂದು ಹಾಕ್ಬಿಟ್ಟು ಕುಂದ್ರಸು.
ಹ್ಞೂ ಸರಿ ಸರಿ, ನಾನು ಏನೋ ಏರ್ಪಾಟ್ ಮಾಡ್ತೀನಿ, ಹೋಗ. ಚೇರೋ ಸೋಪಾನ ಏನು ಬೇಕು ಅದನ್ನ ತಂದು ಹಾಕ್ತೀನಿ, ಹೋಗಂತ ಹೇಳಿದ್ದು, ಫಸ್ಟ್ ಹೋಗು. ಅಮ್ಮರೇ ಸ ಗೌಡ್ರೆ ಬಂದ್ರ? ಕೂತ್ಕೊಳ್ರಿ ಕೂತ್ಕೊಳ್ರಿ ಗೌಡ್ರೆ ಕೂತ್ಕೊಳ್ರಿ.
ಹ್ಞೂ ಕಣಪ್ಪ ಬಂದು. ಹ್ಞೂ ನನ್ನ ಮಗ ನಿನ್ನ ಮಗಳನ್ನ ಅದು ಯಾವಾಗ ನೋಡೋಣ ಬಿಟ್ಟೋನ ಕಾಣೆ, ಭಾಳ ಆಟಕಪ್ಪ. ಹ್ಞೂ ನನ್ಗೆ ಆಕಿನೇ ಬೇಕು, ಆಕಿನೇ ಮದುವೆ ಆಗೋದು, ಆಕಿನೇ ಮದುವೆ ಆಗೋದು, ಹಂಗ ಹಿಂಗ ಅಂತಾರೆ. ಹ್ಞೂ ನಮ್ಮ ಅಯ್ಯಪ್ಪನವೇ ಹೋಗಿ ನಗ್ನಗ್ತಾ ಮಾತಾಡುವಂದಾನ. ಆಯಪ್ಪ ಹೇಳೋದು ಕರೆ ಐತಿ, ನಮ್ಮ ಮಕ್ಳು ಯಾರನ್ನ ಇಷ್ಟಪಡ್ತಾರೆ ಅವ್ರನ್ನ ಮದುವೆ ಮಾಡ್ಕೊಡ್ಬೇಕು ತಾನೆ. ಅದಕ್ಕೆ ಹ್ಞೂ ನಿಮ್ಮ ಮಗಳು ಅಂದರೆ ಭಾಳ ಇಷ್ಟಪಟ್ಬಿಟ್ಟವನಕಪ್ಪ ನನ್ನ ಮಗ.
ಅಮ್ಮೋರೆ ನಿಮ್ಮ ಬಾಯಾಗಿಂತ ಮಾತು ಕೇಳಿ ನಂಗೆ ಭಾಳ ಖುಷಿ ಆಗ್ಬಿಡ್ತು ಮೇಡಮ್ ಅಮ್ಮೋರೆ. ಹ್ಞೂ ನೀವು ಯಾವಾಗಲೂ ನಮಗೆ ಬೈತಿದ್ರಿ, ನೀವು ಹಂಗ ಹಿಂಗ ನಮಗ ಇಷ್ಟಪಡಕ್ಕಿಲ್ಲ ಬಿಡಕ್ಕಿಲ್ಲ, ನಮ್ಮ ಮನೆಗೂ ಸೊಸೆ ಅಲ್ಲ ಅಂತೇಳಿ. ನಿಮ್ಮ ಬಾಯಾಗೆ ಇಂಥ ಪದ ಕೇಳಕ್ಕೆ ನಂಗೆ ಭಾಳ ಖುಷಿ ಐತೈತಿ ಅಮ್ಮೋರೆ. ಕೂತ್ಕೊಳ್ರಿ ಅಮ್ಮೋರೆ ಕೂತ್ಕೊಳ್ರಿ. ನಾಗಿ ನಾಗಿ ನನ್ನ ಮಗಳನ್ನ ಕರ್ಕೊಂಬಾರೆ, ಸೀರೆ ಉಡ್ಸಿ ಕರ್ಕೊಂಬ ಅಂದಿದ್ರಲ್ಲ ಗೌಡ್ರು, ಕರ್ಕೊಂಬ ಹೊರಕ. ಹ್ಞೂ ನನ್ನ ಮಗಳನ್ನ ನೋಡ್ಲಿ, ಹ್ಞೂ ನನ್ನ ಮಗಳನ್ನ ಸೀರೆ ಉಡ್ಸಿ ರೆಡಿ ಮಾಡು ಅಂದವ್ರೆ ಅಮ್ಮೋರು, ಗೌಡ್ರು ಕರ್ಕೊಂಬಾರೆ.
ಅಮ್ಮೋರೆ ಚೆನ್ನಾಗಿದ್ದೀರಾ? ಹ್ಞೂ ರೆಡಿ ಮಾಡ್ತಾವನಿ ಕಣ ನನ್ನ ಮಗಳನ್ನ. ಹ್ಞೂ ಕರ್ಕೊಂಬತ್ತೀನಿ ಅಮ್ಮೋರೆ. ಹ್ಞೂ ನೀವು ಹೇಳಿರಲ್ಲ ನಮ್ಮ ಮಗಳು ಮಾಡ್ಕೊಂತೀನಿ ಅಂತ ಅಂದ್ಮ್ಯಾಗಿಂದ ನೀವೇ ನಮ್ಮ ಗಂಡನ ಕರೆದು ಅಯ್ಯೋ ನನ್ನ ಮಗ ಇಷ್ಟಪಟ್ಬಿಟ್ಟವನೆ, ನಿನ್ನ ಮಗಳು ಬಿಟ್ರೆ ಯಾರನ್ನೂ ಆಗಲ್ವಂತೆ ಅಂದಾಗಿಂದ ನನಗೆ ಭಾಳ ಖುಷಿ ಆಗ್ಬಿಟ್ಟೈತೆ ಕಣಮ್ಮೋರೆ. ಹ್ಞೂ ಕರೆಸ್ತೀನಿ ರೀ. ಮಗ ಬಾರೇ ರಂಬಾ, ರಂಬಾ ಬಾರವಾ. ಹ್ಞೂ ಕಣಮ್ಮ, ಈಗ ಹುಡುಗರು ಇಷ್ಟಪಟ್ಬಿಟ್ಟವೆ. ಹ್ಞೂ ಈಗ ನೋಡು ನನಗಿಬ್ರು ಗಂಡು ಮಕ್ಕಳು, ಅವನೇನೋ ಬಿಡು ಅಲ್ಲಿ ಇಲ್ಲಿ ತಿರಿಕ ನಿಂತಾನೆ, ಇವನು ಮನೆ ಜವಾಬ್ದಾರಿ ಎಲ್ಲ ತಕೊಂಡು ನೀಟಾಗಿ ನೋಡ್ಕೊಂತಾನೆ. ಒಂದು ಹುಡುಗಿನೂ ಕಚ್ಚೋದ ಕಣ್ಣೆತ್ತು ನೋಡ್ದನ ನನ್ನ ಮಗ, ಅಂತ ಅಪ್ರಂಜಿ ಗೊತ್ತೇನ?
ರಂಬಾ ರಂಬಾ ಬಾರವ ಹೊರಕ, ನಿಮ್ಮ ಅತ್ತೆ ನಿಮ್ಮ ಮಾವ ಬಂದ್ ಬಂದವ್ರ, ಬಾರವ ಬಾರವ. ಅಲ್ಲೇ ನನ್ನ ಸೊಸೆ ಏಟ್ ಚೆನ್ನಾಗಿ ಕಾಣಿಸ್ತಾಳೆ ನನ್ನ ಸೊಸೆ ಆಗೋಳು. ಹ್ಞೂ ನನ್ನ ಮಗ ಅಂತಿದ್ದ, ಯವ್ವೋ ಭಾಳ ಚಂದ ಅವಳ ಕಣವ ಅಂತೇಳಿ. ಅವನಿಗೂ ಬರೋ ಕಾಸೆ ಮೊಕ್ತಲೆಲ್ಲ ಗಾಯ ಆಗ್ಬಿಟ್ಟಿದ್ವಲ್ಲ ಬಿದ್ದು, ಅದಕ್ಕೆ ನಾನೇ ಬೇಡಕಪ್ಪ ಅಂತಂದೆ. ಬೇಷ್ ಚೆನ್ನಾಗವಳ ಕಣ, ಸೀರೆ ಉಟ್ಕಂದ್ರೆ ಬಲ್ ಚೆನ್ನಾಗಿ ಕಾಣಿಸ್ತಾಳೆ ನನ್ನ ಸೊಸೆ ಆಗೋಳು. ಹೌದ್ರಿ ಅಮ್ಮೋರೆ, ಇರೋಳ ಮಗಳು, ಒಬ್ಬ ಮಗ ಒಬ್ಬ ಮಗಳು, ಅದಕ್ಕೆ ಬೇ ಸಾಕಿನಿ ನನ್ನ ಮಗಳನ್ನ ಅಪ್ರಂಜಿ ಥರ ಸಾಕಿನಿ ಅಮ್ಮೋರೆ. ಹ್ಞೂ ನಿಮ್ಮಂಥವ್ರ ಮನೆಗೆ ಕಳಿಸ್ತಾವ್ನಿ ಅಂದರೆ ನನಗೆ ಭಾಳ ಖುಷಿ ಕಣ ಅಮ್ಮೋರೆ. ನನ್ನ ಮಗಳನ್ನ ನಿಮ್ಮ ಮನೆಯಾಗ ಮದುವೆ ಮಾಡ್ಕೊಡ್ತಾವೆ ಅಂದರೆ ಏನು ಖುಷಿಗೆ ನನಗೆ ಮಾತಾ ಬರ್ತಿಲ್ಲ ಅಮ್ಮೋರೆ. ಅದೇನೋ ಅಂತಾರಲ್ಲ, ಗಿಣಿನ ತಗೊಂಡೋಗಿ ಕಟ್ಕೊಂಡ್ ಕೈಲ ಕೊಟ್ರ ಅಂತ ಹಂಗಾಯ್ತು. ಹ್ಞೂ ಹೋಗಿ ಗಿಣಿ ಆರ್ಕೊಂಡಿದ್ದ ಗಿಣಿನ ಹೋಗಿ ಪಂಜರದೊಳಗೆ ಕೂಡ ಹಾಕ್ತಾವ್ರೆ. ಇವನು ಇವ್ರ ಮಗ, ಅಯ್ಯೋ ಏನು ಅಪ್ರಂಜಿ ಏನೋ ಥರ ಮಾತಾಡ್ತಾರೆ. ಹಾಂ ಅವ್ನು ಬಿಟ್ರೆ ಯಾರು ಇಲ್ವೇನ ಈ ಊರಾಗ ಗಂಡಸ್ರು ಅನ್ನೋ ಥರ ಏಟ್ ಒಟ್ಟ ಉರಿಸ್ತಾರೆ ನಮ್ಮಪ್ಪ ನಮ್ಮಮ್ಮ. ಥು, ಹೋಗಿ ಹೋಗಿ ಅಂತವನು ಮದುವೆ ಮಾಡ್ಕೊಡ್ತಾವ್ರೆ. ನನ್ನ ಜೀವನ ಏನಾಗಬೇಕು, ಏನಪ್ಪ ಮಾಡೋದು?
ಒಯ್ಯ ಒಯ್ಯವ್ವ, ನಮ್ಮ ಅಣ್ಣಂಗ ಇಂಥ ಹುಡುಗಿನ ನೋಡಿರೋದು ಎಷ್ಟು ಬೇಸದಳ. ಹಾಂ ಹಾಂ, ಈಕಿನ ಮದುವೆ ಮಾಡ್ಬೇಕಂತ ಅನ್ಕೊಂಡಿರೋದು ನಮ್ಮ ಅಣ್ಣಂಗ. ಯವ್ವೋ, ನಾನೆಲ್ಲ ಡುಮ್ ಡುಮ್ಮಕ್ಕಿರ್ತಾಳ, ಇರು ನೋಡ್ ಬರೋಣ ಅಂತ ಅಂತ ಬಂದ್ರ ಇಷ್ಟು ಬಲ್ ಚೆನ್ನಾಗಿದ್ದಾಳೇನ. ಏನು ಮಾಡೋದು? ನಮ್ಮಪ್ಪ ನಮ್ಮವ್ವನ ನಾನು ಮದುವೆ ಆಗ್ಬಿಡ್ತೀನಿ ಅಂತ ಕೇಳ್ಬಿಡ್ಲಾ? ಅಷ್ಟು ಚಂದದಳ ಈಕಿ.
ಓ ಕುಮಾರ ಗೌಡ್ರೆ, ಚಿಕ್ಕ ಗೌಡ್ರೆ, ಬನ್ನಿ ಗೌಡ್ರೆ, ಕುತ್ಕೊಳ್ರಿ ಕುತ್ಕೊಳ್ರಿ ಗೌಡ್ರೆ. ನೀವೇನು ಬಂದ್ಬಿಟ್ಟಿರ? ನೀವು ಬಂದು ನಾನು ನೋಡ್ಲೇ ಇಲ್ಲ. ಹ್ಞೂ ಆ ಸೋಫಾ ಹಿಂದೆ ನಿಂತಿದ್ರಲ್ಲ, ಕಾಣಿಸ್ತಾ ಇಲ್ಲ. ಬರ್ರಿ ಗೌಡ್ರೆ ಮುಂದಕ್ಕ.
ಏನಿಲ್ಲ ಪಾಪ, ಇಲ್ಲಿ ಬಂದ್ಬಿಟ್ಟಿ. ಹಾಂ, ಭಾಳ ನಿಮ್ಮ ಅತ್ತಿಗೆ ನೋಡಿ ಬರುವೆ ಅಂದ್ರೆ ಬರ್ನಿಲ್ಲ, ಇವಾಗ ಬಂದಿದ್ದಿಲ್ಲ ಪಾಪ, ಯಾಕಲ್ಲ? ಹಾಂ, ನಿಮ್ಮ ಅತ್ತಿಗೆ ಹೆಂಗವಳು ಏನು ಎತ್ತ ಅಂತೇಳಿ ನಿಮ್ಮ ಅಣ್ಣನ್ಗೆ ಆಡ್ಕೊಳಕ್ ಬಂದೇನೋ. ಬಲ್ ಚೆನ್ನಾಗಳಲ್ಲ ನಿಮ್ಮ ಅತ್ತಿಗೆ. ಅದು ಕಣಪ್ಪಯ್ಯೋ, ಅತ್ತಿಗೆ ಸೂಪರ್ ಆಗಿ ಹ್ಞೂ, ಹೆಂಗದಳ ನೋಡು, ಒಳ್ಳೆ ಗೊಂಬು ಗೊಂಬು ಇದ್ದಂಗೆ ಅವಳ ಅತ್ತಿಗೆ. ಹ್ಞೂ, ಚೆನ್ನಾಗದಳ ಕಣಪ್ಪಯ್ಯೋ, ಸೂಪರ್ ಸೂಪರ್ ನಮ್ಮ ಅತ್ತಿಗೆ, ಸೂಪರ್ ಸೂಪರ್ ಸೂಪರ್. ಇನ್ನೇನಪ್ಪ, ನನ್ನ ಚಿಕ್ಕ ಮಗನೂ ಒಪ್ಕೊಂಡಾಯ್ತು, ನನ್ನ ಮಗನೂ ಒಪ್ಕೊಂಡಾನ, ನಾವು ಒಪ್ಕೊಂಡಿವಿ. ಹಾಂ, ಇನ್ನೇನು ಡಾಮ್ ಡೂಮ್ ಅನ್ಸ್ಬಿಡೋದೆ. ಊರಕ್ಕೆಲ್ಲ ಚಪ್ರ ಹಾಕ್ಸಿ, ಹಾಂ, ಇಡೀ ಊರಿಗೆ ಊಟ ಹಾಕ್ಸಿ, ನಮ್ಮ ಮನೆಯಕ್ಕೆ ಚಪ್ರ ಹಾಕ್ಸಿ, ಇಡೀ ಊರಿಗೆ ಊಟ ಹಾಕ್ಸಿ, ಏನು ಡಾಮ್ ಡೂಮ್ ಅಂತ ಮದುವೆ ಮಾಡ್ತಿರೋದೆ. ಕಣ್ ಕಣ್ಣ ಸುಲಿಗೆ ಸಲಿಗೆ ಎಲ್ಲ ಸುಲಿಗೆ, ನೀನಿನ್ನು ನನಗೆ ನನಗೆ ನನ್ನೊಳಗೆ, ತರ ತರ ಹೊಸ ಥರ. ಹೇ, ನಮ್ಮ ಅಣ್ಣಂಗೆ ಇಂಥ ಹುಡುಗಿನ ನಾನು ಇದುವರೆಗೂ ಇಂಥ ಹುಡುಗಿ ನೋಡೇ ಇಲ್ಲ. ಚಂದ ಅವಳ ರಂಬ ಅಲ್ಲ ಈಕೆ ಹೆಸರು. ನಮ್ಮಪ್ಪ ಅಂತಿರ್ತಾನಲ್ಲ, ನಿಮ್ಮ ಅಣ್ಣಂಗೆ ಏನ್ರಾಗ ಹುಡುಗಿ ಹೆಸರು ರಂಬ ರಂಬ ಅಂತೇಳಿ. ರಂಬ ಬೇಡ ಜಂಬ, ರಂಬ ಗಿಂಬ ಬೇಡ ಜಂಬ. ಅದಕ್ಕೆ ಮುಕ್ತಾನೆ ಯಾಕೋ ನಗುನೇ ಇಲ್ಲ. ಅದಕ್ಕೆ ನಗರಿ, ಅದಕ್ಕೆ ಯಾಕ ನಿಮ್ಗೆ ಮದುವೆ ಇಷ್ಟ ಇಲ್ಲ? ಇಷ್ಟ ಇಲ್ವೇನ್ರಿ? ಅದಕ್ಕೆ ಒಂದ ಒಂದು ಮಾತು ಹೇಳ್ಬಿಡ್ರಿ, ನಿಮ್ಗೆ ಇಷ್ಟ ಆಯ್ತಾ ಇಲ್ಲೋ? ಎದಕ್ಕೆ ನಗ್ತಾನೆ ಇಲ್ಲ ನೀವು?
ನಮ್ಮಮ್ಮ ಬಗ್ಗೆ ನಕ್ಕಿಲ್ಲ ಅಂದ್ರೆ ಬೈತಾಳೆ, ಸುಮ್ಮನೆ ನಕ್ ಬಿಡೋದೇ ಒಳ್ಳೇದೈತಿ. ಹ್ಞೂ ಏನಂತ ಬೈತಾಳೆ ಏನೋ. ಇವಳಿಗೆ ಯಾಮರ್ಕಂಡೆ ಯಾಮರ್ಕಂಡೆ ನಾನು ನಿಂಗೆ ಜೀವನ ಹೆಂಗೆ ಕಳಿಬೇಕೋ ಏನೋ, ನನ್ನ ಪರಿಸ್ಥಿತಿ ಹೇಳಕ್ಕಾಗೋಲ್ತು ಬಿಡೋಕ್ಕಾಗೋಲ್ತು.
ಏ, ನಾನು ಸೊಸೆ ನೋಡಲ್ಲ ಹೆಂಗ್ ನಗ್ತಾಳೆ, ನೀನು ಕಣ್ ಕಾಣಿಸ್ತಿಲ್ಲ ಅನ್ಸುತ್ತೆ. ಹಾ, ನೀನೊಳೆ ಕುಣ್ಣಂಗಾಡ್ತೀಯಪ್ಪ. ನೋಡಲ್ಲ ಕುಮಾರ, ಹೆಂಗ್ ನಗ್ತಾಳೆ ನಿಮ್ಮ ಅತ್ತಿಗೆ, ಬೇಸ್ ನಗ್ತಾಳೆ ಕಪ್ಪು. ನಿಮ್ಮ ಅಮ್ಮಂಗೆ ಬಲ್ ಇಷ್ಟ ಆಗ್ಬಿಟ್ಟವಳೆ ನಿಮ್ಮ ಅತ್ತಿಗೆ. ಹ್ಮ್, ಯಾವತ್ತಿದ್ರು ನಮ್ಮ ಮನೆ ಸೊಸೆ ಈಕೆನೆ. ಅಲ್ರಿ ಅದಕ್ಕೆ ನಿನ್ಗೆ ವಯಸ್ಸೆಷ್ಟು, ನಿಮ್ಮ ಹೆಸರೇನು? ನಾನು ಅದಕ್ಕೆ ಪತ್ಕೆ ಅಂತ ಕರೆಯಲ್ಲ, ರಂಬ ಅಂತಾನೆ ಕರಿತೀನಿ. ನಿಮ್ಮ ನಿಮ್ಮ ವಯಸ್ಸೆಷ್ಟು, ನಿನ್ನ ಏಜ್ ಎಷ್ಟು, ಎಷ್ಟೇ ವರ್ಷ ನಿಮಗೆ, ಎಲ್ಲಿ ಓದ್ತಿದ್ರಿ, ಎಲ್ಲಿ ಬಿಡ್ತಿದ್ರಿ? ಹೇಳ್ರಿ ಅದಕ್ಕೆ, ಹೇಳ್ರಿ. ಅಥವಾ ಅತ್ತಿಗೆ ಏನಾದ ಬರುತ್ತೆ ನೋಡ್ರಿ. ಹೇಳ್ರಿ ರಂಬರೇ, ಹೇಳ್ರಿ. ಆಕಿನ ಹಾಸ್ಲಾಗ ಓದ್ತೀವಪ್ಪ, ಹಾಸ್ಲಾಗ ಕೊಡ್ತೀನಿ, ಹಾಸ್ಲಾಗ ಓದ್ತೀವಿ. ಇವಾಗ ಕರ್ಕೊಂಬಂದು first P U second P U ಇಲ್ಲೇ ಓದ್ಲು. ಹ್ಞೂ, ನೀನು ನೋಡಿಲ್ಲ ಅನ್ಸುತ್ತಕ್ಕಪ್ಪ, ನಿನ್ನ ಕ್ಲಾಸ್ಮೇಟಿಗೆ ನೀನು ನೋಡಿಲ್ಲ ಅನ್ಸುತ್ತೆ ಈಕಿನ. ಹ್ಞೂ, ನಿಂಗಿಂತ ಒಂದು ವರ್ಷ ಚಿಕ್ಕಾಕಿ ಏನೋ ಅನ್ಕೊಂತೀನಿ. ನಿಂಗೆ ಎಷ್ಟಪ್ಪ ವಯಸ್ಸು ಈಗ? ನನ್ಗೆ ಇಪ್ಪತ್ತ್ಮೂರು ನಡೀತಾವ. ನಮ್ಮ ಅಕ್ಕಂಗ ಇದು ನಮ್ಮ ಅಣ್ಣಂಗ ಇಪ್ಪತ್ತೈದು ಇರ್ಬೇಕು. ನನಗೂ ಅವನಿಗೂ ಎರಡು ವರ್ಷ ಡಿಫ್ರೆಂಟು. ಇಪ್ಪತ್ತೈದು ಅವನ್ಗೆ, ನಂಗೆ ಇಪ್ಪತ್ತ್ಮೂರು.
ಹೌದೇನಪ್ಪ? ಹಂಗಾರೆ ಇವಳ್ಗ ಇವಾಗ ಹದಿನೆಂಟು ವರ್ಷ. ಹ್ಞೂ, ನಿನ್ಗಿಂತ ಐದು ವರ್ಷ ಚಿಕ್ಕಾಕಿ ಕಣಪ್ಪ. ಹ್ಞೂ, ನಿನ್ಗಿಂತ ಐದು ವರ್ಷ ಚಿಕ್ಕೋಳು. ಹ್ಞೂ, ನಾವು ಒಂದು ಏಳನೇ ಕ್ಲಾ ಏಳು ವರ್ಷ ಇದ್ದಾಗ ಒಂದನೇ ಕ್ಲಾಸ್ಗೆ ಹಾಕಿದ್ವು. ಇವಾಗ ಸೆಕೆಂಡ್ ಪಿ ಯು ಓದ್ತಿದ್ಲು. ಹ್ಞೂ, ಹದಿನೆಂಟು ವರ್ಷ ತುಂಬ ಹತ್ತೊಂಬತ್ತು ಬಿದ್ದದ. ಅದಕ್ಕೆ ಮದುವೆ ಮಾಡ್ಬಿಡಮ್ಮ ಅಂತ ಅನ್ಕೊಂಡು, ಅದಕ್ಕೆ ಹುಡುಗರು ಹುಡುಕ್ತಾ ಹುಡುಕುಮ ಅನ್ಕೊಂಡು ಅಷ್ಟರೊಳಗೆ ನಿಮ್ಮಣ್ಣ ಇದು ಗೌಡ್ರೆ ಅಂದ್ರೆ ನಮ್ಮನೆ ಸೊಸೆನ ಮಾಡ್ಕೊಂತೀವಿ ಅಂತೇಳಿ ಅದಕ್ಕೆ ಮಾಡ್ಕೊಳ್ಳೋಣ ಅಂತ ತೀರ್ಮಾನ ತಗೊಂಡಿವಿಕಪ್ಪ ನಾವು, ಮಾಡ್ಬಿಡುಮ ಅಂತ.
ಎಲ್ಲೆಲ್ಲೆಲ್ಲೇ ನನಗಿಂತ ಐದು ವರ್ಷ ಚಿಕ್ಕಾಕಿ, ನಮ್ಮ ಅಣ್ಣಂಗಿಂತ ಏಳು ವರ್ಷ ಚಿಕ್ಕಾಕಿ. ಆ ಧಾರವಾಡ ಮೇಲೆ ಇಂಥ ಚೆಲುವೆನ ಹೆಂಗಾರು ಮಾಡಿ ಈಕಿನ ಪಟ್ಟಾಯಿಸಿ ನಾನೇ ಮದುವೆ ಮಾಡ್ಕೊಂಬಿಡ್ಬೇಕು. ಮಾಡ್ಕೊಂತೀನಿ ಮಾಡ್ಕೊಂತೀನಿ, ನಾನೇ ಮಾಡ್ಕೊಂಬಿಡ್ತೀನಿ. ಎಷ್ಟು ಚಂದ ಅದಳ. ನಮ್ಮ ಮನೆಯಕ್ಕೆ ಸೊಸೆಯಾಗಿ ಈಕಿನೇ ಬರ್ಬೇಕು. ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ. ಅಲ್ಲಲ್ಲೇ ರಂಬ ನನ್ನೇ ನೋಡಿ ನಗ್ತಿರಂಗವಳೆ. ನಾನಂದ್ರೆ ಇಷ್ಟ ಏನೋ ಆಕಿಗುವೆ. ಹೆಂಗ್ ಗುರೈಸ್ತಾಳೆ. I I
ಇವನೇನು ಅವ್ರ ಅಣ್ಣ ನನಗೆ ನನ್ಗೆ ಒಪ್ಕೊಂಡವ್ರೆ ಅಂತಂದ್ರೆ ಇವು ನನ್ನನ್ನು ನೋಡ್ತವನೆ. ಓ, ಯಾಕೋ ಇಷ್ಟಪಡ್ತಿರಂಗವನೆ ಇವನು. ಹ್ಞೂ, ಪಡ್ಲಿ ಪಡ್ಲಿ.
ಇನ್ನೇನಪ್ಪ, ಹಾಂ ಬರೋ ತಿಂಗಳ ನೋಡಿ, ಈ ತಿಂಗಳ ಬರೋ ತಿಂಗಳ ಯಾವತ್ತೈತಿ ಮದುವೆ ಮಾಡ್ಬಿಡು ಮಾತಾಡ ಡಾಮ್ ಡೂಮ್ ಅಂತೇಳಿ ಯಾವಾಗ ಸುಬಲಗ್ನ ಕೂಡ ಬರ್ತಾವ ನೋಡ್ಬಿಟ್ಟು ಬರ್ಸ್ಕೊಂಬರುಮಂತೆ, ಸರಿ ಏನಾ? ಸರಿ ಗೌಡ್ರೆ, ನಿಮ್ಮಂತೆಯವ್ರ ಮನೆ ಅಕ್ಕ ನನ್ನ ಮಗಳನ್ನ ಮಾಡ್ಕೊಡ್ತಿದೀವಿ ಅನ್ನೋದೇ ಒಂದು ದೊಡ್ಡ ಹೆಮ್ಮೆ. ಅದ್ರಾಗ ಬೇರೆ ನೀವು ಮದುವೆ ಮಾಡ್ಕೊಂಡು ನೀವೇ ಮಾಡ್ಕೊತೀವಿ ಬಿಡ್ತೀವಿ ಅಂತೆಲ್ಲ ಹೇಳಿದ್ರಿ. ನನಗಂತೂ ಭಾಳ ಖುಷಿ ಐತೈತಿ ಗೌಡ್ರೆ. ಹ್ಞೂ, ನಮ್ಮ ಬಡಿಸ್ತಾರನ ಅರ್ಥ ಮಾಡ್ಕೊಂಡು ನೀವು ಹ್ಞೂ ನಮ್ಮ ಮಗಳನ್ನ ಮದುವೆ ಮಾಡ್ಕೊತೀವಿ ಅಂತಂದ್ರಲ್ಲ, ನಂಗೆ ಇದಕ್ಕಿಂತ ಖುಷಿ ಇನ್ನೇನು ಬೇಡ್ರಿ ಗೌಡ್ರೆ.
ಹ್ಞೂ ಕಣಮ್ಮ, ಬಡಸ್ತನ ಇವತ್ತಿರುತ್ತೆ ನಾಳೆ ಹೋಗುತ್ತೆ. ನನ್ನ ಗಂಡಂಗೆ ಎಷ್ಟು ಸಹಾಯ ಮಾಡಿಯ ನೀನು. ಹ್ಞೂ, ಅಂಥದಿಂದಾಗೆಲ್ಲ ಎಷ್ಟು ಸಹಾಯ ಮಾಡಿಕೊಟ್ಟಿಯ. ಇಲ್ಲ ಅಂದಿದ್ರೆ ನನ್ನ ಗಂಡ ಇಷ್ಟು ಬೆಳೆಯೋಕ್ಕಾಗ್ತಿತ್ತೇನ? ಗೌಡ ಅಂತ ಊರಾಗ ಸ್ಥಾನ ತಗೊಳಕಾಯ್ತಿತ್ತೇನ? ಅದಕ್ಕೆ ಹ್ಞೂ ನಾ ಹೆಂಗೋ ನಿಮ್ಮ ಮಗಳು ನಮ್ಮ ಮನೆ ಸೊಸೆ ಆದರೆ ಎಲ್ಲರೂ ಒಂದಾಗ್ತೀವಿ, ಚೆನ್ನಾಗಿರ್ತೀವಿ. ನೀನು ಕುಳುವಂತ ಐತೆ ಬಿಡಪ್ಪ. ಹ್ಞೂ, ನಿಂತವೇನು ರೊಕ್ಕಿಲ್ಲ ಅಂತ ಏನಿಲ್ಲ, ಎಲ್ಲ ಮಾಡಿ ಮಡಗಿ ಅದ್ರ ಕಾಣ್ದಂಗೆ ಏನು ಇಟ್ಕೊಂಡು ಅಷ್ಟೇ. ನನ್ನ ಗಂಡ ಹೇಳ್ತಿರ್ತಾನೆ ಕಣಪ್ಪ. ಎಲ್ಲ ನೀವು ಕೊಟ್ಟಿರೋ ಭಿಕ್ಷೆ ಕಣಮ್ಮ. ಹ್ಞೂ, ಎಲ್ಲ ಒಂದೊಂದು ರೂಪಾಯಿ ಉಳಿಸ್ಕೊಂಡು ಮಾಡ್ಕೊಂತಿರೋದು ನೀವು ಕೊಟ್ಟಿರೋ ಭಿಕ್ಷೆಯಿಂದ. ಹ್ಞೂ, ನೀವು ಅವತ್ತೊಂದು ದಿನ ಎಲ್ಲ ಕೈ ಹಿಡಿದು ನನ್ನ ಗಂಡಂಗ ಮಾಡಿಲ್ಲ ಅಂದ್ರೆ ಇವತ್ತು ನಾವು ಈ ಮನೆನೂ ಕಟ್ಟಕ್ಕಾಯ್ತಿದ್ದಿಲ್ಲ, ಈ ಮನೆಯಾಗೂ ಸುಧಾ ಇರೋಕ್ಕಾಗ್ತಿದ್ದಿಲ್ಲ. ಎಲ್ಲ ನಿಮ್ಮ ಕಾಲ್ಗುಣ ಕಣಮ್ಮೋ, ನಿಮ್ಮ ಕೈ ಗುಣ. ಹ್ಞೂ, ಎಲ್ಲರಿಗೂ ಒಳ್ಳೇದಲ್ಲಿ ಅಂತ ನೀವು ಬಯಸ್ತಿರಲ್ಲ, ಅದು ನಮ್ಗೆ ಒಳ್ಳೆ ಒಳ್ಳೇದಾಗೇ ಆಗುತ್ತೆ ಕಣಮ್ಮ.
ಸರಿ ಸರಿ ಕಣಪ್ಪ. ಹಾಂ, ನಾನು ಸೊಸೆಯ ಸೀರೆ ಉಡ್ಸ್ ರೆಡಿ ಮಾಡ್ರಿ, ನೋಡಕ್ ಬರ್ತೀವಿ ಅಂದ್ಬಿಟ್ಟು ನಾನು ಏನ್ರ ಅದ ಅಂತಿದ್ಲು. ಹಾಂ, ನಿನ್ನ ಸೊಸೆ ಹೆಂಗೆ ಕಾಣ್ತಾಳ ನಡಿಯಪ್ಪ ನೋಡಿ ಬರುಮ ಅಂತೇಳಿ. ಯಾಕಂದ್ರೆ ನಮ್ಮ ಮನೆ ಯಾಕೆ ಮದುವೆ ಆದ್ಮ್ಯಾಗ ಸೀರೆನೇ ಉಟ್ಕೋಬೇಕು. ನಾವಂತೂ ಬಟ್ಟೆ ಪಟ್ಟೆ ಹಾಕ್ಸೋದಿಲ್ಲ, ಡ್ರೆಸ್ಸು ಪ್ಯಾಂಟು ಟೀ ಶರ್ಟು ಅಂಥವೆಲ್ಲ ಹಾಕ್ಸಕ್ಕಿಲ್ಲ. ಅದಕ್ಕೆ ಸೀರೆನೇ ಉಡ್ಸ್ಕೋಬೇಕು ಉಟ್ಕೋಬೇಕು ಅಂತೇಳಿ ಹೆಂಗೆ ಕಾಣ್ತಾಳೆ ಅಂದ್ಬಿಟ್ಟು ಏ ನೋಡಿ ಬರುಮ ಅಂತಂದ್ಲು ನನ್ನ ಹೆಂಡ್ರು. ಅದಕ್ಕೆ ಬಂದು ಕಣಪ್ಪ. ಹಾಂ ಸರಿ, ಬರ್ತೀವಿ ತಗೊಳ್ರಿ.
ಅಯ್ಯೋ ಗೌಡ್ರೆ, ನೀವು ಮೊದಲೇ ಹೇಳ್ಬಿಟ್ರಿ ಕಾಪಿ ಟೀ ಏನು ಮಾಡೋಂಗಿಲ್ಲ ಬಿಡೋಂಗಿಲ್ಲ, ನಾವು ಕುಡಿಯಲ್ಲ ಅಂತೇಳಿ. ಕಾಪಿ ಟೀನಾರು ಕೊಡ್ತೀನಿ ರೀ, ಬಿಸ್ಕೆಟಾರು ಕೊಡ್ತೀನಿ ರೀ, ಯಾಕೆ ಹಂಗ ಹೊಂಟು ಬಿಟ್ಟಿರಿ? ಇರಿ ಗೌಡ್ರೆ, ಅಮ್ಮರೇ ಇರಿ, ಅಮ್ಮರೇ ರೂಪಮ್ಮರೇ ಇರಿ, ಕಾಪಿ ಟೀ ಕುಡ್ದು ಹೋಗೋರಂತೆ.
ನಾನು ಇರ್ತೀನಿ ಬಿಡ್ರಿ, ನನ್ಗೆ ಕಾಫಿ ಟೀ ಅಂದ್ರೆ ಇಷ್ಟ, ತಂದು ಕೊಡೋರಂತೆ. ಹಾಂ, ನಾನು ಇರ್ತೀನಿ ಇವತ್ತು ಸಂಜೆವರೆಗೂ ಇಲ್ಲೇ ಇದ್ದೋಗ್ತೀನಿ, ನಾನೇ ಇರ್ತೀನಿ. ಹಾಂ, ನಮ್ಮ ನಮ್ಮ ಅಣ್ಣ ಬರೋವರೆಗೂ, ನಮ್ಮ ಅಣ್ಣ ಬರೋಕ್ಕಾಗಕ್ಕಿಲ್ಲ. ಈಗ ನಾನು ನೋಡಕ್ಕೆ ಬಂದಿರಲ್ಲ, ನಾನು ಕುಡ್ದು ಹೋಗ್ತೀನಿ. ಕಾಫಿ ಟೀ ಏನು ಕೊಡ್ತೀರಿ ನಾನೇ ಕುಡ್ದು ಹೋಗ್ತೀನಿ. ಅಲ್ಲಪ್ಪಯ್ಯ ಅಲ್ಲವಯ್ಯ, ನಾನೇ ಇದ್ದೋಗ್ತೀನಿ. ಇದ್ದು ಬರ್ಲೇನಪ್ಪಯ್ಯ? ಹ್ಞೂ ಕಣಪ್ಪ, ನೀನೇ ಇದ್ದು ಕುಡ್ದು ಬಾ. ಹಾಂ, ನಿಮ್ಮ ಅತ್ತಿಗೆ ಮನೆಯಾಗ ನೀನೇ ಕುಡ್ದು ಬರುವಂತೆ ತಕ್ಕ. ಹಾಂ, ನಿಮ್ಮ ಅಣ್ಣಂಗೆ ಹೇಳು, ಹಾಂ ಇಲ್ಲೇ ಇದ್ದು ಬರ್ತೀನಿ ಕಣಣ್ಣಯ್ಯ ಅಂತೇಳಿ ಕುಡ್ದು ಬಪ್ಪ. ಕಾಫಿ ಟೀ ಬಿಸ್ಕೆಟು ಬಾಳೆಹಣ್ಣು ಏನೇನು ಬೇಕು ಎಲ್ಲ ತಿಂದು ಬಾ. ಅವರು ನಾಷ್ಟ ಊಟ ಎಲ್ಲ ಇಲ್ಲೇ ಮಾಡ್ಕೊಡ್ತಾರೆ, ತಿಂದು ಬಾರಪ್ಪ. ಅಣ್ಣನಿಗೆ ಹೆಂಡತಿಯನ್ನು ನೋಡಲು ಬಂದು ತಮ್ಮನೇ ಆರಿಸಿಕೊಂಡು ಹೋದ ಈ ಪಾಠವನ್ನು ಬರೆಯುತ್ತಿರುವರು ಈ ಕುಮಾರ. ಮಾಡ್ತೀನಿ ಮಾಡ್ತೀನಿ, ಇದನ್ನ ಸಕ್ಸಸ್ ಮಾಡ್ತೀನಿ. ಅಣ್ಣಂಗೆ ಗೆಡ್ತಿ ಆಗಲ್ಲ, ನನ್ಗೆ ಗೆಡ್ತಿ ಆಗ್ತಾಳಕ್ಕಿ. ಆ, I, I.
Okay ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.